ಜೈ ಓಶೋ. ಶ್ರೋತೃಗಳಿಗೆ ಓಶೋ ಕಂಡಿದ್ದ ವಿಶ್ವದರ್ಶನ ಎಂಬ ವಿಚಾರ ಸರಣಿಯಲ್ಲಿ ಏಕ ವಿಶ್ವ ಸರ್ಕಾರ ಎಂಬ ವಿಚಾರಕ್ಕೆ ಸ್ವಾಗತ. ದ್ವಿತೀಯ ಮಹಾಯುದ್ಧಕ್ಕೆ ಮುನ್ನ ಲೀಗ್ ಆಫ್ ನೇಷನ್ಸ್ ಏಕ ವಿಶ್ವ ಸರ್ಕಾರವನ್ನು ರಚಿಸಲು ಪ್ರಯತ್ನಿಸಿತ್ತು. ಆದರೆ ಅದು ಯಶಸ್ವಿಯಾಗಲಿಲ್ಲ. ಅದು ಒಂದು ಚರ್ಚಾಕೂಟವಾಗಿ ಮಾತ್ರ ಉಳಿಯಿತು. ಎರಡನೇ ಮಹಾಯುದ್ಧವು ಅದರ ವಿಶ್ವಾಸಾರ್ಹತೆಯನ್ನೇ ನಾಶ ಮಾಡಿತು. ಆದರೆ ಆಗಲೂ ಕೂಡ ಅದರ ಅವಶ್ಯಕತೆ ಇತ್ತು. ಆದ್ದರಿಂದ ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ UNO ರಚಿಸಲಾಯಿತು. ಆದರೆ ಅದೂ ಸಹ ಹಿಂದಿನ ಲೀಗ್ ಆಫ್ ನೇಷನ್ಸ್ನಂತೆಯೇ ವಿಫಲವಾಯಿತು. ಪುನಃ ಇದು ಒಂದು ಅಧಿಕಾರವಿಲ್ಲದ ಚರ್ಚಾಕೂಟವಾಗಿ ಪರಿವರ್ತಿತವಾಯಿತು. ಅದರಿಂದ ಯಾವ ಸಾಧನೆಯೂ ಸಾಧ್ಯವಿಲ್ಲ. ಅದೊಂದು ಸಾಂಪ್ರದಾಯಿಕವಾಗಿ ಚರ್ಚೆಗಳನ್ನು ನಡೆಸುವ ಒಂದು ಸಂಸ್ಥೆ. ಇದನ್ನು ಯಶಸ್ವಿಗೊಳಿಸಲು ಇರುವ ಸರಳ ಮಾರ್ಗ ವಿಶ್ವ ಸರ್ಕಾರ. ಎಲ್ಲ ರಾಷ್ಟ್ರಗಳು ತಮ್ಮ ಸೇನೆ ಮತ್ತು ಶಸ್ತ್ರಾಸ್ತ್ರಗಳನ್ನು ವಿಶ್ವ ಸರ್ಕಾರದ ವಶಕ್ಕೆ ಒಪ್ಪಿಸಬೇಕು. ವಿಶ್ವಕ್ಕೆಲ್ಲ ಒಂದೇ ಸರ್ಕಾರವಿದ್ದರೆ ಖಂಡಿತವಾಗಿಯೂ ಸೇನೆಯ ಮತ್ತು ಶಸ್ತ್ರಾಸ್ತ್ರಗಳ ಅವಶ್ಯಕತೆ ಇರುವುದಿಲ್ಲ. ಆಗ ನೀವು ಯಾರೊಂದಿಗೆ ಯುದ್ಧ ಮಾಡುವಿರಿ? ಪ್ರಸ್ತುತ ಪ್ರತಿಯೊಂದು ಬೃಹತ್ ದೇಶ ಮತ್ತು ಬೃಹತ್ ಶಕ್ತಿಗಳು ಸಾಕಷ್ಟು ಅಣ್ವಸ್ತ್ರಗಳನ್ನು ಹೊಂದಿವೆ. ಈ ಅಣ್ವಸ್ತ್ರಗಳ ಸಹಾಯದಿಂದ ಇಂತಹ 70 ಭೂಮಿಗಳನ್ನು ಈಗಿಂದೀಗಲೇ ನಾಶ ಮಾಡಬಹುದು. ನಮ್ಮಲ್ಲಿರುವ ಅಣುಶಕ್ತಿಯಿಂದ ಪ್ರತಿಯೊಬ್ಬ ವ್ಯಕ್ತಿಯನ್ನು 70 ಬಾರಿ ಕೊಲ್ಲಬಹುದು. ನಮ್ಮಲ್ಲಿರುವ ಯುದ್ಧ ಅನಿಲಗಳ ಸಂಗ್ರಹದಿಂದ ಇಡೀ ಜೀವ ಜಗತ್ತನ್ನು 5000 ಸಲ ನಿರ್ನಾಮ ಮಾಡಬಹುದು. ಅಷ್ಟೊಂದು ಅವಶ್ಯಕತೆಯೇ ಇಲ್ಲ. ಒಂದೇ ಬಾರಿ ನಾಶ ಮಾಡಿದರೆ ಸಾಕು. ಆದರೆ ರಾಜಕಾರಣಿಗಳು ಯಾವ ವಿಚಾರದಲ್ಲೂ ಅವಕಾಶ ಕಳೆದುಕೊಳ್ಳುವವರಲ್ಲ. ಅವರು ಯಾವಾಗಲೂ ಮುಖವಾಡವನ್ನು ಧರಿಸಿಯೇ ಇರುತ್ತಾರೆ. ಅವರು ಹೇಳುವುದೇ ಒಂದು, ಮಾಡುವುದೇ ಇನ್ನೊಂದು. ರಾಜಕಾರಣಿಗಳು ತಮ್ಮ ಆಂತರ್ಯದೊಳಗೆ ನಪುಂಸಕರಾಗಿರುತ್ತಾರೆ. ಆದ್ದರಿಂದಲೇ ಇಷ್ಟೊಂದು ಅಧಿಕಾರ ದಾಹ. ಅವರು ತಮ್ಮ ಶಕ್ತಿಹೀನತೆ, ಕೀಳರಿಮೆ, ಅಧಿಕಾರಹೀನ ಸ್ಥಿತಿಯನ್ನು ಅನುಭವಿಸುವುದರಿಂದಲೇ ಅವರಿಗೆ ತಾವು ಏನೂ ಅಲ್ಲ ಎಂಬುದರ ಅರಿವು ಇರುವುದು. ಆದರೆ ಅವರು ಸಾಧಾರಣ ಜನತೆಯ ಆಶೋತ್ತರಗಳನ್ನೆಲ್ಲ ಈಡೇರಿಸುವುದಾಗಿ ಭರವಸೆ ಕೊಟ್ಟಾಗ ಅದೊಂದು ಬಗೆಯ ಪರಸ್ಪರ ಸಹಾಯದಂತೆ ಚೌಕಾಶಿ ವ್ಯಾಪಾರ. ಜನರ ಗುಂಪು ಅವರ ಕೈಗೆ ಅಧಿಕಾರ ಕೊಡುತ್ತದೆ. ಒಂದು ಬಾರಿ ಹೀಗೆ ಅಧಿಕಾರ ಸಿಕ್ಕ ಮೇಲೆ ಅವರು ಹಿಂದೆ ಕೊಟ್ಟಿದ್ದ ಆಶ್ವಾಸನೆಗಳೆಲ್ಲವೂ ಮರೆತು ಹೋಗುತ್ತವೆ.
ವಾಸ್ತವದಲ್ಲಿ ಆ ಆಶ್ವಾಸನೆಗಳು ನಿಜವಾಗಿದ್ದರೆ ತಾನೇ. ಅವರ ಕೈಗೆ ಅಧಿಕಾರ ಸಿಕ್ಕ ಕೂಡಲೇ ಅವರ ನಿಜವಾದ ಬಣ್ಣ ಬಯಲಾಗುತ್ತದೆ. ಪ್ರತಿಯೊಬ್ಬ ರಾಜಕಾರಣಿಯು ಅಹಂಕಾರಿ. ಆತ ಒಳಗೆ ಕೀಳರಿಮೆಯಿಂದ ಬಳಲುತ್ತಿರುತ್ತಾನೆ. ತನ್ನ ಕೀಳರಿಮೆ ಎಲ್ಲಿ ಬಯಲಾಗುವುದೋ ಎಂಬ ಭಯವೂ ಇರುತ್ತದೆ. ಆತನಿಗೆ ತಾನು ಏನಾದರೂ ಆಗಬೇಕೆಂಬ ಹಂಬಲ, ಆ ಮೂಲಕವಾದರೂ ತನ್ನ ಕೀಳರಿಮೆ ಮರೆಯಾಗಬಹುದೇನೋ ಎಂಬ ಆಶಯ. ಅಧಿಕಾರ ಆತನಿಗೆ ಅಂತಹ ಅವಕಾಶ ನೀಡುತ್ತದೆ. ಲಕ್ಷಾಂತರ ಮಂದಿಯನ್ನು ತನ್ನ ಕೈ ಬೆರಳ ತುದಿಯಲ್ಲಿ ಕುಣಿಸುವ ಹಂಬಲ, ಆ ಮೂಲಕವಾದರೂ ತಾನು ಏನೂ ಅಲ್ಲ ಎಂಬ ಭಾವದಿಂದ ಹೊರಬರಲು ಪ್ರಯತ್ನಿಸುತ್ತಾನೆ. ಅದೇ ರೀತಿಯಾಗಿ ವರ್ತಿಸಲು ಆರಂಭಿಸುತ್ತಾನೆ. ತನ್ನ ಅಧಿಕಾರದ ದುರುಪಯೋಗ ಮಾಡಲಾರಂಭಿಸುತ್ತಾನೆ. ಒಂದು ಬಾರಿ ಅಧಿಕಾರದ ರುಚಿ ಹತ್ತಿದ ಮೇಲೆ ಶತಾಯ ಗತಾಯ ಅಲ್ಲೇ ಉಳಿಯಲು ಹಾತೊರೆಯುತ್ತಾನೆ. ಏಕೆಂದರೆ ಒಂದು ಬಾರಿ ಈ ಅಧಿಕಾರದ ಮಹಲಿನಿಂದ ಕೆಳಗಿಳಿದರೆ ಪುನಃ ಅದೇ ಖಾಲಿತನವನ್ನು, ಅದೇ ಕೀಳರಿಮೆ ಭಾವವನ್ನು ಮತ್ತು ಅದೇ ನಪುಂಸಕತ್ವವನ್ನು ಅನುಭವಿಸಬೇಕಾಗುತ್ತದೆ. ಇಂತಹ ವ್ಯಕ್ತಿಗಳ ಕೈಯಲ್ಲೇ ಅಧಿಕಾರ ಸೇರಿಕೊಳ್ಳುವುದು. ಇಂತಹ ಮೂರ್ಖರಲ್ಲಿ ಯಾರು ಬೇಕಾದರೂ ಒಂದು ಗುಂಡಿಯನ್ನು ಒತ್ತಿ ಇಡೀ ಮನುಕುಲವನ್ನು, ಆ ಮೂಲಕ ಇಡೀ ಭೂಮಿಯನ್ನು ಕ್ಷಣ ಮಾತ್ರದಲ್ಲಿ ಧೂಳಿಪಟ ಮಾಡಿಬಿಡಬಹುದು. ಯುನೈಟೆಡ್ ನೇಷನ್ಸ್ ಸಂಸ್ಥೆಯನ್ನು ವಿದ್ಯುಕ್ತವಾಗಿ ವಿಶ್ವ ಸರ್ಕಾರವನ್ನಾಗಿ ಪರಿವರ್ತಿಸಬೇಕು ಹಾಗೂ ಎಲ್ಲ ದೇಶಗಳು ತಮ್ಮ ಸೇನೆ ಮತ್ತು ಶಸ್ತ್ರಾಸ್ತ್ರಗಳನ್ನು ಅದಕ್ಕೆ ಒಪ್ಪಿಸಬೇಕು. ಆಗ ಈ ಶಸ್ತ್ರಾಸ್ತ್ರ ತಂತ್ರಜ್ಞಾನಗಳ ಸದ್ಬಳಕೆಯ ಕುರಿತು ಚಿಂತಿಸಬಹುದು. ಸೇನೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೋಟ್ಯಾಂತರ ಮಂದಿ ಸೃಜನಶೀಲವಾದ ಕಾರ್ಯಕ್ಕಾಗಿ ಬಿಡುಗಡೆ ಮಾಡಲ್ಪಡುತ್ತಾರೆ. ವಿಭಿನ್ನ ಸರ್ಕಾರಗಳ ಅಧೀನದಲ್ಲಿರುವ ವಿಜ್ಞಾನಿಗಳೆಲ್ಲರೂ ಯುನೈಟೆಡ್ ನೇಷನ್ಸ್ನ ಒಂದೇ ಸಂಸ್ಥೆಯ ಅಧೀನಕ್ಕೆ ಬರುತ್ತಾರೆ. ಪ್ರಸ್ತುತ ಅಸ್ತಿತ್ವದಲ್ಲಿರುವ ಪ್ರತಿಯೊಂದು ದೇಶದ ಪ್ರಧಾನಿಯು ಈ ವಿಶ್ವ ಸರ್ಕಾರದ ಸದಸ್ಯನಾಗಿರುತ್ತಾನೆ. ಹೀಗೆ ವಿಶ್ವ ಸರ್ಕಾರವನ್ನು ಸೇರುವ ಎಲ್ಲ ದೇಶಗಳ ಪ್ರಧಾನಿಗಳು ತಮ್ಮ ಕೆಲಸವನ್ನು ಸಕ್ರಿಯವಾಗಿ ನಿರ್ವಹಿಸಬೇಕಾಗುತ್ತದೆ. ಅವರಿಗೆ ನಿಜವಾಗಲೂ ಯಾವುದೇ ಅಧಿಕಾರ ಇರುವುದಿಲ್ಲ. ಯಾರು ಯಾರ ಮೇಲೂ ದಂಡೆತ್ತಿ ಹೋಗುವ ಭೀತಿಯೇ ಇರುವುದಿಲ್ಲ. ಅವರು ತಮ್ಮ ತಮ್ಮ ದೇಶದ ರೈಲು ಅಂಚೆ ವ್ಯವಸ್ಥೆಯನ್ನು ನಡೆಸುತ್ತಿರುತ್ತಾರೆ. ಕೆಲವೊಂದು ಸರ್ಕಾರಗಳು ಈ ವಿಶ್ವ ಸರ್ಕಾರವನ್ನು ಸೇರದೆ ಉಳಿಯುವ ಸಾಧ್ಯತೆ ಇರುತ್ತದೆ. ಅಂತಹ ಸರ್ಕಾರಗಳನ್ನು ಅವು ಅಸ್ತಿತ್ವದಲ್ಲೇ ಇಲ್ಲವೆಂಬಂತೆ ಸಂಪೂರ್ಣವಾಗಿ ನಿರ್ಲಕ್ಷಿಸಿ ನಿಷೇಧಿಸಿ ಬಿಡಬೇಕು. ಅಂತಹ ಸರ್ಕಾರಗಳೊಂದಿಗೆ ಯಾವುದೇ ಸಂಬಂಧ ಅಥವಾ ಸಂಪರ್ಕ ಹೊಂದಿರಬಾರದು. ಅವರನ್ನು ವಿಶ್ವ ಸರ್ಕಾರದೊಂದಿಗೆ ಕೈಜೋಡಿಸುವಂತೆ ಮಾಡಲು ಇರುವುದು ಇದೊಂದೇ ಮಾರ್ಗ.
ಅವರು ಇಡೀ ವಿಶ್ವವನ್ನು ಎದುರು ಹಾಕಿಕೊಂಡು ಬಾಳುವುದು ಸಾಧ್ಯವಿಲ್ಲ. ಸ್ವಲ್ಪ ಕಾಲಾನಂತರ ಅವರು ಶರಣಾಗಲೇಬೇಕು. ಆದ್ದರಿಂದ ಗೌರವಾನ್ವಿತವಾಗಿ ಎಲ್ಲರೂ ವಿಶ್ವ ಸರ್ಕಾರವನ್ನು ಸೇರುವುದು ಉತ್ತಮ. ಆಗ ಅವರು ಆಂತರಿಕ ವ್ಯವಹಾರಗಳಿಗೆ ತಮ್ಮದೇ ಸರ್ಕಾರ, ತಮ್ಮದೇ ಆಂತರಿಕ ರಕ್ಷಣಾ ವ್ಯವಸ್ಥೆ, ಆಂತರಿಕ ವ್ಯವಹಾರಕ್ಕಾಗಿ ಒಂದು ರಾಷ್ಟ್ರಮಟ್ಟದ ಶಕ್ತಿ ಹೊಂದಿರಬಹುದು. ಆದರೆ ಲಕ್ಷಾಂತರ ಜನರನ್ನು ನಾಶ ಮಾಡಬಲ್ಲ ಭಯಾನಕ ಅಸ್ತ್ರಶಸ್ತ್ರಗಳು, ಅಣ್ವಸ್ತ್ರಗಳನ್ನು ಅವರು ತಯಾರಿಸುವಂತಿಲ್ಲ. ವಿಶ್ವ ಸರ್ಕಾರದ ಸದಸ್ಯರು ಒಟ್ಟಾಗಿ ತಮ್ಮ ಅಧ್ಯಕ್ಷರನ್ನು ಚುನಾಯಿಸುತ್ತಾರೆ. ಆದರೆ ಈ ಅಧ್ಯಕ್ಷ ವಿಶ್ವ ಸರ್ಕಾರದ ಸದಸ್ಯರಲ್ಲಿ ಒಬ್ಬರಾಗಿರುವುದಿಲ್ಲ, ಬದಲಿಗೆ ಹೊರಗಿನಿಂದ ಆರಿಸಬೇಕು. ಬಹುಮುಖ್ಯವಾಗಿ ಆತ ರಾಜಕಾರಣಿ ಆಗಿರಬಾರದು. ಆತ ಕವಿ, ಚಿತ್ರಕಾರ, ರಹಸ್ಯವಾದಿ, ನರ್ತಕ, ಹೀಗೆ ಯಾರು ಬೇಕಾದರೂ ಆಗಿರಬಹುದು, ರಾಜಕಾರಣಿ ಹೊರತುಪಡಿಸಿ. ಈ ಮೂಲಕ ನಾವು ನಮ್ಮ ಭೂತಕಾಲವನ್ನು ಪೂರ್ತಿಯಾಗಿ ಶೋಷಿಸಿದ ರಾಜಕೀಯ ಶಕ್ತಿಯನ್ನು ನಿರ್ನಾಮ ಮಾಡಬಹುದು. ಕೆಲವೇ ದೇಶಗಳಿಗೆ ವಿಟೋ ಅಧಿಕಾರ ನೀಡಿರುವ ಈಗಿನ ವಿಶ್ವಸಂಸ್ಥೆಯನ್ನು ವಿಸರ್ಜಿಸಬೇಕು. ಈ ವಿಟೋ ಅಧಿಕಾರವು ಅಂತಹುದೇ ಒಂದು ಅಧಿಕಾರ ದುರುಪಯೋಗದ ಉದಾಹರಣೆ. ಯಾವುದೇ ಒಂದು ದೇಶ ತನ್ನ ವಿಟೋ ಅಧಿಕಾರ ಬಳಸಿ ಇಡೀ ವಿಶ್ವದ ನಿರ್ಧಾರವನ್ನು ಬದಲಿಸಬಹುದು. ಅದರ ಬದಲು ಪ್ರತಿಯೊಂದು ದೇಶದ ಅಧ್ಯಕ್ಷರು ಆಯಾ ದೇಶದ ವಿದ್ಯಾವಂತರ ಸಂಖ್ಯೆಯನ್ನು ಆಧರಿಸಿ ಮತ ಚಲಾಯಿಸುವ ಅಧಿಕಾರ ಹೊಂದಿರಬೇಕು. ಇದು ಇಡೀ ಜಗತ್ತಿನ ಅಧಿಕಾರ ವ್ಯವಸ್ಥೆಯನ್ನೇ ಬದಲಿಸುತ್ತದೆ. ಅನಂತರ ಇನ್ನಿತರ ವಿವರಗಳನ್ನು ಸುಲಭವಾಗಿ ಕಾರ್ಯಗತ ಮಾಡಬಹುದು. ಈ ರೀತಿಯಾಗಿ ನಮ್ಮ ಪ್ರಪಂಚವು ಎದುರಿಸುತ್ತಿರುವ, ಮಾನವ ಕುಲವು ಎದುರಿಸುತ್ತಿರುವ ಎಷ್ಟೋ ಸಮಸ್ಯೆಗಳು ಕೇವಲ ಆ ಪ್ರದೇಶಕ್ಕೆ ಮಾತ್ರವೇ ಸೀಮಿತವಾಗಿರದೆ ಅದು ವಿಶ್ವವ್ಯಾಪಿಯಾಗಿದೆ. ಒಂದು ದೇಶ ಮತ್ತೊಂದು ದೇಶವನ್ನು ಶೋಷಿಸುವುದು ಈ ರೀತಿಯಾಗಿಯೇ ಮುಂದೆ ಮುಂದುವರಿದಿರುವುದರಿಂದ, ಇಂತಹ ಸಮಸ್ಯೆಗಳು ವಿಶ್ವವ್ಯಾಪಿಯಾಗುತ್ತಿರುವುದರಿಂದ ಅದರ ಪರಿಹಾರವೂ ಕೂಡ ವಿಶ್ವವ್ಯಾಪಿಯಾಗಿರಲೇಬೇಕು. ಆ ಕಾರಣದಿಂದಾಗಿಯೇ ಓಶೋರವರು ಇಲ್ಲಿ ವಿಶ್ವ ಸರ್ಕಾರ ರಚನೆಗೆ ಕರೆ ನೀಡುತ್ತಿದ್ದಾರೆ. ಜೈ ಓಶೋ, ಜೈ ಜೈ ಓಶೋ.